ನನ್ನ ಮಗಳ ಮದ್ವೆ ಮಾಡೋ ಸಲುವಾಗಿ ಒಂದು 3 ಹುಡುಗರಿಗೆ ಪತ್ರ ಬರೆದಿದ್ದೆ. ಏನು ಕಳ್ಸಾರ ಉತ್ತರ ಅಂತ ನೋಡೋಣ. ಮೊದಲನೇನು ಬರ್ದಾನ ಮಗ, ಮಗಳ ಫೋಟೋ ಜಾತಕ ಎಲ್ಲ ಓಕೆ, ವರದಕ್ಷಿಣೆ 1 ಲಕ್ಷ ತಗೊಳ್ತೀನಿ ಇವನು, ಅವನ ವರದಕ್ಷಿಣೆ ಬೇಕಂತ ಮಗನಿಗೆ. ಎರಡನೇವನು ಏನು ಬರ್ದಾನ, ಇವನ ಹೆಸರು ಸುಧಾಕರ್ ಅಂತ, ಇವನ ಸ್ವಲ್ಪ ಸುಧಾರಿಸಿದವನೇ ಇರ್ಬೇಕು ನೋಡೋಣ. ಹುಡುಗಿ ಜಾತಕ ಓಕೆ, ವರದಕ್ಷಿಣೆ 1 ಪೈಸಾ ಬೇಡ, ಆದ್ರ ಮನೆ ಕಟ್ಟಕ್ಕೆ ಹತ್ಯಾನಂತ, ಮನೆ ಕಟ್ಟಿಸಿ ಕೊಡ್ಬೇಕಂತ, ತಿರುಗಾಟಕ್ಕೆ ಒಂದು ಸ್ಕೂಟರ್ ಬೇಕಂತ. ಲೇ ಮಗನ, ಯಾವ್ದಾದ್ರು ಚಕಡಿ ಗಾಡಿಯಾಗ ತಿರ್ಗಾಡ್ಲಿ. ಮೂರನೇ ಪತ್ರದ ಏನು ಬರ್ದಾನ, ಇವನಿಗೂ ಫೋಟೋ ಜಾತಕ ಓಕೆ, ಮೊದಲ 10 ಸಲ ಉಪಯೋಗ ಮಾಡಕ್ ಕೊಡ್ಬೇಕಂತ ಇವನಿಗ. ಮೊದಲು 10 ಸಲ ಉಪಯೋಗ ಮಾಡಿದ ಮೇಲೆ ಇವನು ಅಡ್ಡಿಲ್ಲ ಅಂದ್ರೆ ಮದ್ವೆ ಆಗಾನಂತ. ಲೇ ಮಗನ, ಎಲ್ಲಾರು ಗಂಡ ಸತ್ತವ್ರು ಇದಾರ ಅಂತ ನೋಡ್ಲೇ ಮಗನ. ಅಲ್ಲ, ಇನ್ನ ಎಲ್ಲಿ ಅಂತ ಹುಡ್ಕಾಡ್ಲಿ ನನ್ನ ಮಗಳಿಗೆ ವರ ಅಂತ ನೋಡಿ ವಿಚಾರ ಮಾಡ್ತೀನಿ.
ಜೈ ಅಳಕ್ಕ ನಿರಂಜನ್, ಜೈ ಅಳಕ್ಕ ನಿರಂಜನ್. ಲೇ ಭುಜಂಗನವ್ರೆ, ನೀವು ನಿಮ್ಮ ಮಗಳ ಮದುವೆ ಮಾಡೋ ಚಿಂತ್ಯಾಗ ಕೊರಗಾಕತ್ತೀರಿ, ಹೌದಿಲ್ಲ?
ಅಲ್ರಿ ಬೈರಾಗಿಗಳೇ, ನನ್ನ ಹೆಸರು ಹೇಳೋದಲ್ದೆ ನನ್ನ ಮನಸ್ಸಿನಾಗಿದ್ದ ವಿಷಯನೆಲ್ಲ ಹೇಳ್ತಾ ಇದ್ದೀರಲ್ಲ. ನಮಸ್ಕಾರ ಬೈರಾಗಿಗಳೇ.
ಕೆಲವು ಭಕ್ತ, ಈ ಬೈರಾಗಿ ಸಾಮಾನ್ಯದವನಲ್ಲ. ಆ ಹಿಮಾಲಯದ ತುತ್ತ ತುದಿಯಲ್ಲಿ ಕುಳಿತು ಹಗಲು ರಾತ್ರಿ ಅಘೋರ ತಪಸ್ಸು ಮಾಡಿ ಸರ್ವ ಮಾನವರ ವಿಚಾರಗಳನ್ನು ಅರೆದು ಕುಳಿತಿರುವೆ ನಾನು.
ಅಲ್ಲ ಬೈರಾಗಿಯವರೇ, ನನ್ನ ಮಗಳಿಗೆ ಯಾವ ದಿಕ್ಕಿಗೆ ವರ ಸಿಗ್ತಾನಂತ ಹೇಳ್ತೀರೇನ?
ಕೆಲವು ಭಕ್ತ, ಕೈಯಲ್ಲಿ ಬೆಣ್ಣೆ ಇಟ್ಟುಕೊಂಡು ತುಪ್ಪಕ್ಕೆ ಏಕೆ ಹುಡುಕುತ್ತೀಯೇ? ನಿನ್ನ ಮದುವೆಯಾಗುವಂತ, ನಿನ್ನ ಅಳಿಯನಾಗುವಂತ ವರ ನಿನ್ನ ಕಣ್ಣ ಮುಂದೆ ಇರುವಾಗ ಯಾಕೆ ಹುಡುಕಬೇಕು?
ಅಲ್ಲ ಬರೀ ಬೈರಾಗಿಯವರ, ಅವ ಯಾರಂತ ಕೇಳಬಹುದೇನ?
ಅವನೇ ನಿನ್ನ ಮಗಳು ಮತ್ತ ಕೂಡಿ ಆಡಿದಂತ ಒಂದು ಸಣ್ಣವರಿಂದ ಕೂಡಿ ಆಡಿದಂತ ಒಂದು ಬಾಲ ಜೀವ ಅದು. ಆ ಜಗ್ಗೇಶಿಯೇ ನಿನ್ನ ಅಳಿಯನಾಗುತ್ತಾನೆ.
ಏ ಆ ಜಗ್ಗೇಶ್ ನನ್ನ ಕಡು ವೈರಿ ಮಗ, ಅವನಿಗೆ ನಾ ಮಗಳು ಕೊಡೋದಿಲ್ರಿ.
ಅವನು ಯಾಕೆ ನಿನ್ಗೆ ಕೊಡುವ ವೈರಾಗಿ ಆದಾನು?
ನೋಡ್ರಿ ಬೈರಾಗಿ ಅವ್ರ, ನಾವು ಮೊನ್ನೆ ಪಂಚಾಯತ್ ಇಲೆಕ್ಷನ್ನಾಗ ಈ ಜಗ್ಗೇಶ್ನ ತಂದಿ ಹಾಗೂ ನಾನು ಇಲೆಕ್ಷನ್ನಾಗ ನಿಂತಿದ್ವಿ. ಅದ್ರಾಗ ಜಗ್ಗೇಶ್ನ ತಂದಿ ಆರ್ಸಿ ಬಂದಾನ, ನಾನು ಬಿಟ್ಟು ಹೋದೆ. ಆವಾಗಿಂದ ನನಗೂ ಅವರಿಗೂ ಭಾಳ ವೈರತ್ವ ಬೆಳೆದೈತಿ. ಹಾಗಾಗಿ ಅವ್ರ ಮನೆಗೆ ನನ್ನ ಮಗಳನ್ನು ಸೊಸೆಯಾಗಿ ಕೊಡೋದಿಲ್ಲ. ನಾನು ಎಲ್ಲಾದ್ರೂ ಒಳ್ಳೆ ಮಂತಂದು ನೋಡಿ ಶ್ರೀಮಂತರಿಗೆ ಕೊಟ್ಟು ಮದುವೆ ಮಾಡ್ತೀನಿ ನೋಡ್ರಿ.
ಜೈ ಅಳಕ್ಕ ನಿರಂಜನ್. ಈ ಚುನಾವಣೆಯಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತದೆ. ಅದನ್ನೆಲ್ಲ ಮನಸ್ಸಿನಾಗ ಹಚ್ಚಿಕೊಂಡು ಬೀಳಬಾರದು ಭಕ್ತ.
ನೋಡ್ರಿ ಬೈರಾಗಿ ಅವ್ರೆ, ನನಗ ಟೈಮ್ ಇಲ್ಲ, ನನಗ ಅರ್ಜೆಂಟ್ ಮಗಳ ಮದುವೆ ಮಾಡ್ಬೇಕು. ಯಾವ ದಿಕ್ಕಿನ ಸಿಗ್ತಾನಂತ ಹೇಳ್ತೀರೇನ್ರಿ?
ಸುಡುಗಾಡ ದಿಕ್ಕಿಗೆ ಅದಾನವ.
ಏನಂದ್ರೆ?
ಏನಿಲ್ರಿ ಭಕ್ತ, ಅವ ನಿಮ್ಮ ಅಳಿಯಾಗುವವ ಆ ಪೂರ್ವ ದಿಕ್ಕಿಗೆ ಒಂದು ಕಾಡಿನಲ್ಲಿ ಒಂದು ತಂಗನಹಳ್ಳಿ ಅಂತ ಒಂದು ಐತಿ. ಆ ಹಳ್ಳಿ ಒಳಗ ತುಂಟ ಕುರುವಜ್ಜನ ಮೊಮ್ಮಗ ತಂಗಪ್ಪ ಅಂತೇಳಿ ಒಬ್ಬ ಇದ್ದಾನ. ಅವನ ನಿಮ್ಮ ಮಗಳ ಗಂಡ ನಿಮ್ಮ ಅಳಿಯನಾಗ್ತಾನ ನೋಡ್ರಿ. ಆದಷ್ಟು ಬೇಗ ಹೋಗಿ ಅವನು ಹುಡ್ಕೊಂಡು ಬರ್ರಿ. ಈ ಅಮಾಸಿ ಕೊಳೆಯುದ್ರೊಳಗ ಬಂದಿ ಅಂದ್ರ ಚಲೋದಾದಿತ್ತು, ಒಳ್ಳೇದಾಗ್ಲಿ.
ಆಯ್ತು ಬೈರಾಗಿ ಅವ್ರೆ, ನಮಸ್ಕಾರ, ಬರ್ತೀನಿ, ಅಲ್ಲೇ ಹೋಗಿ ನೋಡ್ತೀನಿ.
ಜೈ ಅಳಕ್ಕ ನಿರಂಜನ್. ಹೋಗ್ಲೇ ಮಗನ, ತಂಗನಹಳ್ಳಿ ಹೋಗ್ತಾನಂತ. ತಂಗನಹಳ್ಳಿ, ಆ ತಂಗನಹಳ್ಳಿ ಎಲ್ಲ ಐತ ಯಾರಿಗ್ ಗೊತ್ತ? ನೀನು ಆ ತಂಗನಹಳ್ಳಿಗೆ ಹೋಗಿ ಆ ವರ ಹುಡ್ಕೊಂಡು ಬರೋದ್ರೊಳಗ ನಾನು ಮಾಲತಿ ಮದುವೆ ಆಗಿ ರಿಜಿಸ್ಟರ್ ಮಾಡ್ಕೊಡ್ತೀವಿ ನೋಡ ಮಗನ.